ಕೇಳಿ ಯಾವ ಈ ಗೊಗಡ್ಯಾಳ ಗ್ರಾಮದಲ್ಲಿ ಕೂಡಿರ್ತಕ್ಕಂಥ ಎಲ್ಲ ಧರ್ಮದ ಎಲ್ಲ ಅಭಿಮಾನಿಗಳಿಗೆ ಕೂಡ ಇನ್ನೊಮ್ಮೆ ನಮಸ್ಕಾರಗಳನ್ನು ಹೇಳಿ ಸೊಳ್ಳ ಇದ್ದಿದ್ದ
ಹಾ ಹೌದು ಹೇಳಿ ಹೇಳಿ ಹಾರಿ ಹೋಗ್ಯದ್ರಿಪ್ಪ.
ಹಾರಿ ಹೋಗ್ಯದ, ಗಟ್ಟಿದ್ದಿದ್ದು ಮಾತ್ರ
ಹೌದು ಹೌದು. ಅಷ್ಟೇ ಉಳಿದದ ನಿಕ್ಕಾ ಗಟ್ಟಿ ಹೌದು.
ಇಲ್ಲಿ ಉಳಿದದ. ಅದು ಪೂರ್ವ ಜನ್ಮದ ಪುಣ್ಯದ ಫಲ ಇದ್ರೆ ಮಾತ್ರ ಕೂತು ಕೇಳಕ್ಕೆ ಬರ್ತದ, ಇರ್ಲಿಕ್ಕಂದ್ರೆ ಕೇಳಾಕ ಬರೋದಿಲ್ಲ ಅಂತ ಹೇಳ್ತಾರೆ.
ಹಾ ಹಾ ಬರುದಿಲ್ಲನ್ರಿ. ಹೌದು ಹೌದು.
ಅದಕ್ಕೆ ಹೇಳ್ತಾರೆ ಮಹಾತ್ಮರು, ಭೌತ ಸುಕೃತ ಜೋಡಿ ಮನುನ ಇಟ್ಟಲ ಔಡಿ ಅಂತ ಹೇಳ್ಯಾರ ಅವರು.
ಏನತ್ತ ಜೋಡಿ ಹಿಂಗ್ ಹೇಳಿದ್ರೆ ಏನ್ರಿಪ್ಪ ಇದು?
ಬಹುಜನ್ಮದ ಪುಣ್ಯದ ಫಲ ಇದ್ರೆ ಮಾತ್ರ ಇದನ್ನು ಕೂತು ಕೇಳಾಕ ಬರ್ತದ.
ಮಾತ್ರ ಹೌದು ಹೌದು.
ಬಹುಜನ್ಮದ ಪುಣ್ಯದ ಫಲ ನಮಗೆ ಸಿಗಲಿಕ್ಕಂದ್ರೆ ಎದ್ದು ಮನ್ಯಾಗ ಹೋಗಿ ಕಾಲು ಚಾಚಲಾಕ ಬರ್ತದ ಅಂತ ಹೇಳ್ತಾರೆ.
ಮನ್ಕೊಳ್ಳೋದಾಗ್ತದ. ಹೌದು ಹೌದು.
ಇವರೆಲ್ಲ ತೊಡೆ ಮಂದಿ ಕೂತಾರೆ, ಇವರು ಬಹುಜನ್ಮದ ಪುಣ್ಯದ ಮಂದಿನೇ.
ಹಾ ಹಾ ಇವ್ರಿಗಿಸ್ ಮಂದಿ ಗೆದ್ದು ಹೋಗತ್ತೀರೇನ?
ಏ ಅದು ಗಟ್ಟಿ ಕಾಳೆ ಕೂತದಂತ ಹೇಳಿದ ಮಗ.
ಹಾ ಹೋಗುದಿಲ್ಲ ಅಂದ್ರೇನ್ರಿ ಇವರು?
ಅವರು ಪೂರ್ವ ಜನ್ಮದ ಪುಣ್ಯದವರು ಕೂತಾರ ಅಂತ ಹೇಳಿದ, ಮತ್ತು ಇವ್ರಿಗೆ ಎದ್ದು ಹೋಗೋದು ನನ್ನ ಮನೆಗೆ ಅಕ್ಕ ಹೋಗ್ಬೇಕಂತೇಳಿ ಹೊಳ್ಳಿ ಬಂದು ಕುಂಡ್ರಲ್ಲ ಆತ.
ಹಾ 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 ಇರ್ಲಿ,
ಇರಲಿ, ಭಾಳ ಮಾತಾಡುವಂಥ ವಿಶೇಷ ಇಲ್ಲ.
ಇಲ್ಲ.
ನೇರವಾಗಿ ಮಾತುಗಳನ್ನೇ ಹೇಳಬೇಕಾಗ್ತತಿ.
ಹಾ ಹೇಳ್ರಿ ಹೇಳ್ರಿ.
ಇಲ್ಲಿ ಒಂದು ವಾದದ,
ಏನದ್ರಿಪ್ಪ ವಾದ?
ಒಂದು ಅಗಲುದು ಶ್ರೇಷ್ಠ ಅದು, ಇನ್ನೊಂದು ಕೂಡುದು ಶ್ರೇಷ್ಠದಂತಕ್ಕಂಥ ವಿಷಯದೊಳಗೆ ಆಚೆ ಕಡೆ ನಮ್ಮ ಬಾಬಾವರು ಅಗಲು ಪಾಲ ಅವ್ರು ಹಿಡ್ದಾರ, ಏ ಕೂಡು ಪಾಲ ಅವ್ರು ಹಿಡ್ಕೊಂಡ ಅಗಲು ಪಾಲ ನನ್ನ ಪಾಲಿಗೆ ಬಿಟ್ಟಾರ.
ಹಾ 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 ಹೌದು ಹಿಡ್ದಾರ. ಹೌದು ಹೌದು. ಬಿಟ್ಟಾರ.
ಇವ ಇವ ಅಲ್ಲತನ ಹೊತ್ತುಂಟಂಗ ತಲಿ ಬಿಡ್ಲಾ ಬಿಗಡಾಸಿದನ ತವಲ್ಲತನ.
ಹೌದು. ಬಿಗಡಾಸಿದನತ್ತ ನಾವು
ಇರಲಿ, ಅವ್ರು ಮತ್ತೊಂದು ಯಾರು ಮಾತಾಡಂಗಿಲ್ಲ.
ಹಾ
ಇವತ್ತು ಪೂರ ದಾರಿ ಅವರು ಬಿಟ್ಟದ ಗಾಡಿ ಹೆಂಗಾರೆ ಮಾಡಿ ಅದನ್ನು ಜಗಬೇಕಾಗ್ತೈತಿ.
ಬಿಟ್ಟದ ಗಾಡಿ ಹೌದು ಹೌದು.
ಇರಲಿ, ಇಲ್ಲೆಲ್ಲರೂ ಕೂಡಿರಿ,
ಹಾ ಹಾ
ಒಳ್ಳೆ ಮಂದಿನೇ ಈ ಸದ್ ನೀವು ಕೂತೋರದ್ರಿ.
ಹೌದು.
ತಮಗೊಂದು ಮಾತು ಹೇಳೋದು ಜೀವನದೊಳಗೆ.
ಏನ್ರಿಪ್ಪ ಅದು?
ಈಗ ನಾವು ಮನೆ ಒಳಗೆ ಸಂಸಾರ ಮಾಡ್ತೀವಪ್ಪ ಅಂತಂದ್ರೆ ಸಂಸಾರ ಮಾಡೋರ್ಗೆ ಒಂದು ತಿಳುವಳಿಕೆ ಇರ್ಬೇಕು.
ಹಾ ಹಾ ಸಂಸಾರ ಮಾಡೋರಿಗೆ ಹಾ ಹಾ
ಸಂಸಾರ ಮಾಡೋರಿಗೆ ಸಂಸಾರ ಮಾಡೋರಿಗೆ ಏನು ತಿಳುವಳಿಕೆ ಇರಬೇಕಪ್ಪ ಅಂತ ಕೇಳಿದ್ರೆ, ಈಗ ನಾವು ಈ ಮನ್ಯಾಗ ಸಂಸಾರ ಮಾಡ್ತೀವಪ್ಪ ಅಂತಂದ್ರೆ ನಮ್ಮ ಮನ್ಯಾಗ ನನ್ನ ಹೆಣ್ತಿ ಅದಾಳ, ಯಾನ ಹೆಣ್ತಿ ಕಾಲಾಗ ಅನ್ನದು, ಏನು ನನ್ನ ಕಾಲಾಗ ಅನ್ನದು.
ಏನಿರ್ಬೇಕ್ರಿಪ್ಪ? ಹಾ ಅದಾಳ ಹ್ಯಾಂತಿ. ಹಾ ಹಾ ಹಾ
ಮನ್ಯಾಗ ಎರಡು ಮಕ್ಕಳು ಅದಾವ, ಆ ಎರಡು ಮಕ್ಕಳ ಕಾಲಾಗ ಅನ್ನದು.
ಹೌದು. ಅನ್ನೋದು.
ಮನ್ಯಾಗ ಎರಡು ಸ್ವಸ್ಥರು ಅದಾವ, ಆ ಸ್ವಸ್ಥರ ಕಾಲಾಗ ಅನ್ನದು.
ಹೌದು. ಹಾ ಹಾ
ಮನ್ಯಾಗ ಎರಡು ಎತ್ತು ಕಟ್ಟಿದೇವ, ಆ ಎತ್ತಿನ ಕಾಲಾಗ ಅನ್ನದು.
ಹೌದು. ಹೌದು.
ಮನ್ಯಾಗ ಒಂದು ಆಕಳ ಕಟ್ಟಿದೇವ, ಆ ಆಕಳ ಕಾಲಾಗ ಅನ್ನದು.
ಹಾ ಹಾ ಹಾ
ಮನ್ಯಾಗ ಒಂದು ನಾಯಿ ಸಾಕಿದೆವು, ಆ ನಾಯಿ ಕಾಲಾಗ ಅನ್ನದು.
ಹೌದು. ಹಾ
ಎದರ ಕಾಲಾಗ ಅನ್ನ ಅದನ್ನೋದು ಮೊದಲು ಮನುಷ್ಯ ತಿಳ್ಕೊಬೇಕಾಗ್ತದ.
ಅದು ತಿಳ್ಕೊಬೇಕಾದ್ರೆ ಏನ್ ಮಾಡ್ಬೇಕ್ರಿ?
ತಿಳ್ಕೊಂಡ್ರೆ ಪ್ರಪಂಚ ಮಾಡ್ಲಾಕ ಬರ್ತೈತಿ, ತಿಳ್ಕೊಳಿಕಂದ್ರೆ ಪ್ರಪಂಚ ಮಾಡಾಕ ಬರುದಿಲ್ಲ.
ಬರುದಿಲ್ಲ ಬರುದಿಲ್ಲ.
ಇದೇ ಮಾತೆ ಯಾಕೆ ಹೇಳಬೇಕಾಗ್ಯದಪ್ಪ ಅಂತ ಕೇಳಿದ್ರೆ,
ಯಾಕೆ ಹೇಳ್ಬೇಕ್ರಿಪ್ಪ ಈ ಮಾತಾ?
ವಿರಾಟ್ ರಾಜನ ಮಗ ಉತ್ತರ ಕುಮಾರಂದು ಕೌರವ್ರ ಜೋಡಿ ವಿದ್ಯುತ್.
ಹಾ ಹಾ, ಕೌರವ್ರ ಜೋಡಿ ವಿರಾಟ್ ರಾಜನ ಮಗಂದು ಉತ್ತರ ಕುಮಾರ.
ಯಾರ್ದು? ವಿರಾಟ್ ರಾಜನ ಮಗ ಉತ್ತರ ಕುಮಾರಂದು ಕೌರವ್ರ ಜೋಡಿ ವಿದ್ಯುತ್ತು.
ಹಾ ಹಾ
ವಿದ್ಯೆಗೆ ತಯಾರಾಗಿ ನಿತ್ತ ಉತ್ತರ ಕುಮಾರ.
ಹಾ ಹಾ, ವಿದ್ಯೆಗೆ ತಯಾರಾಗಿ
ವಿದ್ಯೆಗೆ ಹೋಲಾಕ ತಯಾರಾಗಿ ನಿತ್ತ.
ಹಾ.
ಅವಾಗ ತಂದೆ ವಿರಾಟ್ ರಾಜ ಹೇಳ್ತಾನ, ನೀ ಕೌರವ್ರ ಜೋಡಿ ವಿದ್ಯೆಗೆ ಹೊಂಟಿದಿ, ಖರೆ ಹೋಗ ಹೋಗೋಲ್ಯಾಕ ನನ್ನ ಮನ್ಯಾಗ ಒಬ್ಬಾಕಿ ಹೆಣ್ಮಗಳದಾಳ, ಈ ಹೆಣ್ಮಗಳನ್ನ ಕರ್ಕೊಂಡು ವಿದ್ಯೆಗೆ ಹೋಗಂದ.
ಏನ್ ಹೇಳ್ತಾನ್ರಿ? ಹೊಂಟಿದಿ, ಹಾ ಹಾ ಹಾ, ಸಂಗಾಟ್ ಕರ್ಕೊಂಡೆ ಹೋಗಿ ವಿದ್ಯೆಗೆ.
ಸಂಗಾಟ ಹೆಣ್ಮಗಳನ್ನ ಕರ್ಕೊಂಡು ವಿದ್ಯೆಗೆ ಹೋಗಂದ.
ಅವೇನಂದ್ರಿ?
ಅವಾಗ ಉತ್ತರ ಕುಮಾರ್ ಅಂದ, ನಾ ಇಂಥ ಸೂರು ಮನುಷ್ಯ ಅದೀನು, ಕೌರವ್ರ ಜೋಡಿ ವಿದ್ಯೆಗೆ ನಾ ಹೊಂಟಿದ, ಖರೆ ಹೆಣ್ಮಗಳನ್ನು ರಥದಾಗ ತೊಗೊಂಡು ಕಿಸಿದ್ರೆ ವಿದ್ಯೆಗೆ ಹೋದ್ರೆ ನನಗೆ ಅಪಮಾನ ಆಗ್ತದೆ, ನಾ ಹೋಗುದಿಲ್ಲ ಅಂದವ.
ಹಾ ಹಾ ಹಾ, ಹೌದು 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 ಹೌದು.
ಹೆಣ್ಮಗಳನ್ನು ತೊಗೊಂಡು ಹೋಗುದಾದ್ರೆ ನಾ ನಾ ಇದ್ದಿಗೆ ಹೋಗುದಿಲ್ಲತ್ತ ಉತ್ತರ ಕುಮಾರ ತಾನ.
ಹಾ ಹೋಗು ಅತ್ತಾನ.
ಆ ಹೆಣ್ಮಗಳನ್ನು ತಗೊಂಡೇ ವಿದ್ಯೆಗೆ ಹೋಗುದಾದ್ರೆ ಈ ವಿದ್ಯೆಗೆ ಹೋಗೋ ತಿಳ್ಕೊಂಡ ತಂದೆ ವಿರಾಟ್ ರಾಜ ಹೇಳ್ತಾನ.
ಹಾ ಹೇಳ್ತಾನ.
ಹಿಂಗ ತಂದೆ ಮಗನಿಗೆ ವಾದ ನಡೀತು.
ಹೌದು. ಹಾ ಹಾ, ಉತ್ತರ ಕುಮಾರ್ನೇ
ಲಾಸ್ಟಿಗೆ ಉತ್ತರ ಕುಮಾರನೇ ಸೋತ. ಉತ್ತರ ಕುಮಾರ್ ಸೋತ ತನ್ನ ತಂದೆಗೆ, ಈಗ ಆ ಹೆಂಗಸನ ತಗೊಳಾರ್ದೆ ವಿದ್ಯೆಗೆ ಹೋಗೋದು ಬಂದೇನಂತ ಕೇಳ್ದ.
ಏನತ್ತಾನ್ರಿ? ಹಾ ಹಾ, ಅವಾಗ ಏನಂದ್ರಿ ತಂದಿ?
ಅವಾಗ ವಿರಾಟ್ ರಾಜ ಹೇಳ್ತಾನು, ಆ ಹೆಣ್ಮಗಳನ್ನು ತೊಗೊಂಡು ಹೋಗೋದಾದ್ರೆ ವಿದ್ಯೆಗೆ ಹೋಗು, ಇರ್ಲಿಕ್ಕಂದ್ರೆ ನೀವು ವಿದ್ಯೆಗೆ ಹೋಗೋದೇ ಹರ್ಕತ್ತದ ನಾವು.
ಹಾ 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 ಹಾ,
ಆದ್ರೆ ಆಯ್ತು, ನನ್ನ ತಂದೆ ಮಾತು ಮೀರ್ಬಾರ್ದು ತಿಳ್ಕೊಂಡ ಆ ಹೆಂಗಸಗೆ ಬಂದ ಹಿಂದೆ ರಥದಾಗ ಕೊಂಡ್ರಂತ.
ಹೌದು. ಹೋದ್ರ ಹಿಂದೆ ರಥದಾಗ ಹೆಣ್ಮಗಳು ಹೆಣ್ತಿಗ್ರಿ.
ಯಾರಿಗೆ ಮುಂದೆ ನನಗೇನಂಗೆ ಮಾಡಾಯ್ತಿಲ್ಲಿ?
ಹಾ ಹಾ, ನಿಮಗಲ್ಲಲ್ರಿ.
ಹಿಂದೆ ಬಂದ ರಥದಾಗ ಹೆಣ್ಮಗಳು ಕೂತಳು.
ಹಾ ಹಾ,
ಉತ್ತರ ಕುಮಾರ್ ರಥ ಸಾಗಾಯ್ತು.
ಸಾಕಾಯ್ತು. ಹೌದು.
ಹೋಗಿ ಕೌರವ್ರ ಜೋಡಿ ಯುದ್ಧ ನಡೀತ.
ಹಾ ಹಾ, ಉತ್ತರ ಕುಮಾರಂದು.
ಉತ್ತರ ಕುಮಾರನ ಜೋಡಿ ಕೌರವರು ಬಾಣ ಹೊಡ್ಲಕತ್ರಂದ್ರ ಒಂದು ಗಜ್ಜಿಗೆ ಮೂರು ಗವಾರ ಹಿಂದಕ್ಕೆ ಸಿಗ್ಲಕತ್ತ ಉತ್ತರ ಕುಮಾರ ರಥ ರಥ.
ಹಾ ಹಾ ಹಾ, ರಥ ಹಾ ಹಾ
ಅವಾಗ ಹಿಂದೆ ನಿಂತಳು ಹೆಣ್ಮಗಳ, ಈಕಿ ಸೊಂಬಿಡ್ಲಿಲ್ಲ.
ಹಾ, ಏನ್ ಮಾಡಲ್ರಿ?
ಎಡಗೈಯಾಗಿ ಎತ್ತಿ ಉತ್ತರ ಕುಮಾರ್ ರಟ್ಟಿ ಹಿಡ್ದ ಹಿಂದೆ ತಗೊಂಡ ನಿಲಗಿ ಕಟ್ಟಿ ಬಾಣ ಪ್ರಯೋಗ ಚಾಲೂ ಮಾಡಿದಳು ಹೆಣ್ಮಗಳು.
ಎತ್ತಿ ಹೌದು. ಹಾ, ಕಟ್ಟಿ ಹಾ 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 ಹಾ,
ಅವನು ಬಲ್ಲಿರ್ತಕ್ಕಂಥ ಬಾಣಗಳನ್ನು ತಗೊಂಡು ತಾನೇ ಪ್ರಯೋಗ ಮಾಡಕ್ಕೆ ಚಾಲೂ ಮಾಡಿದಳು.
ಹೌದು.
ನೂರ ಒಂದು ಮಂದಿ ಕೌರವರು ಮುಕ್ಕಳಿಗೆ ಕಾಲು ಹಚ್ಚಿ ಹೊಳ್ಳಿ ಓಡ್ಲಕ್ಕೆ ಚಾಲೂ ಮಾಡಿದ್ರ.
ಹಾ ಹಾ, ಹಾರ್ಲಕತ್ರು.
ಏನತ್ತಿದ್ರ ಅವ್ರ?
ಯಾನತ್ತಿದ್ರು?
ಏನು ಬಿರ್ಸದಳು ಹೆಂಗಸ, ಏನು ಬಾಣ ಹೊಡಿತಾಳು, ಅರ್ಜುನನ ಬಾಣ ಬಂದಂಗ ಬರ್ತೈತ್ಲ ಅನವರು ಓಡೋರು, ಅರ್ಜುನನ ಬಾಣ ಬಂದಂಗ ಬರ್ತೈತ್ಲ ಅನವರು ಓಡೋರು.
ಹಾ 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 ಹಾ, ಹೌದು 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 ಹೌದು.
ಎಲ್ಲ ವಿದ್ಯೆನೊಳಗೆ ಉತ್ತರ ಕುಮಾರ ಗೆದ್ದ.
ಗೆದ್ದ
ಗೆದ್ದ ಜಯಶಾಲಿ ಆಗಿ ಮನೆಗೆ ಬರ್ತಿದ್ದ.
ಹೌದು ಹಾ
ಊರನ ಬಾಲ್ಯರು ಆರತಿ ತಗೊಂಡ ಉತ್ತರ ಕುಮಾರ ವಿದ್ಯದೊಳಗೆ ಗೆದ್ದಾನಂತ ಹೇಳಿ ಆರತಿ ತಗೊಂಡು ಆರತಿ ಮಾಡ್ಬೇಕಂತ ತಿಳ್ಕೊಂಡು ಅಕ್ಷಿಬಲಿ ಬಂದು ನಿಂತಿದ್ರು.
ಹಾ ಹೇಳಿ ಹಾ ಹಾ
ಉತ್ತರ ಕುಮಾರ್ಗೆ ಆರತಿ ಹತ್ಲಕ್ಕೆ ಹೋಗ್ತಾರೆ. ಉತ್ತರ ಕುಮಾರ ತಾನ, ಇದು ಆರತಿ ನನಗೆ ಸಲ್ಲುದಿಲ್ಲ, ನಾವು ಕೆಲಸ ಇದನ್ನು ನಾ ಮಾಡಿಲ್ಲ, ಇಲ್ಲಿ ಯಾರು ನನ್ನ ರಥದ ಹೆಣ್ಮಗಳಲ್ಲ, ಆ ಹೆಣ್ಮಗಳಿಗೆ ಬೆರ ಬೆಳಗ್ರಿ ಅಂದವು.
ಏನು ತನ್ರಿ? ಹಾ ಹೌದು ಹೌದು ಹೌದು, ಕೆಲಸ ಅಲ್ಲೇ ಆಗ್ಯದ.
ಆ ಹೆಣ್ಮಗಳ ಕೆಲಸ ಮಾಡಲ್ಲ, ಆಕೆಗೆ ಆರತಿ ಬೆಳಗ್ರಿ ಕರೆ ನನಗೆ ಆರತಿ ಬೆಳಗ್ಬೇಡ್ರಿ ಅಂದ.
ಹಾ ಬೆಳಗ್ಬೇಡ್ರಿ. ಹೌದು.
ಅವಾಗ ತಂದೆ ವಿರಾಟ್ ರಾಜ ಬಂದ.
ಏನಂದ?
ತಂದೆ ವಿರಾಟ್ ರಾಜ ಬಂದು ಹೇಳ್ತಾನೆ, ಏ ಹುಚ್ಚ ಅಂದವ, ಹುಚ್ಚ ಮಗನ, ಪಾಂಡವರಿಗೆ ಅಜ್ಞಾತ ವಾಸದ, ನನ್ನ ಮನೆ ಒಳಗ ಮೂರು ತಿಂಗಳಾಯ್ತು, ಮೂರು ಲೋಕದ ಗಂಡ ಅರ್ಜುನ ಸೀರೆ ಉಟ್ಟ ಕೆಲಸ ಮಾಡ್ಲಕತ್ತಾನ.
ಏನ್ ಹೇಳ್ತಾನ್ರಿ? ಹಾ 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 ಹೌದು. ಹಾ ಹೌದು ಹೌದು
ನನ್ನ ಮನ್ಯಾಗ ಯಾರದಾರ ಅನ್ನೋದು ನಿನಗ ಕೂನಿಲ್ಲ, ಕೌರವ್ರ ಜೋಡಿ ವಿದ್ದ ನೀ ಏನು ಮಾಡ್ತಿದ್ದ ಹುಚ್ಚಿ ಅಂದವ.
ಹೌದಾ?
ಅವಾಗ ಉತ್ತರ ಕುಮಾರ್ ತಿಳ್ಕೊಂಡ, ಮೂರು ಲೋಕದ ಗಂಡ ಅರ್ಜುನದನ ಅಂದ್ರೆ ಇಂಥ ಬಾಣ ಬಿಟ್ಟಾನಂದವ.
ಹಾ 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 ಏನತ್ತ?
ಅದಕ್ಕೆ ಹೇಳ್ತಾರ, ನನ್ನ ಮನೆ ಒಳಗೆ ಯಾರದಾರ ಅನ್ನೋದು ಮೊದಲು ನನಗೆ ತಿಳಿಲ್ಲ ಅಂದ್ರೆ ಯುದ್ಧ ಮಾಡೋದು ಹೆಂಗಾಗ್ತದೆ ಸಭಾದಾಗ.
ಹೌದು ಹೌದು.
ಇದರಂತೆ ನಾವು ಪ್ರಪಂಚ ಮಾಡ್ಬೇಕಾದ್ರೆ ಯಾರ ಕಾಲಾಗ ಅನ್ನದ ಅನ್ನೋದು ತಿಳ್ಕೊಂಡ್ರೆ ಪ್ರಪಂಚ ಮಾಡ್ಲಾಕ ಬರ್ತದೆ, ತಿಳ್ಕೊಳಿಕಂದ್ರೆ ಪ್ರಪಂಚ ಮಾಡ್ಲಿಕ್ಕೆ ಬರೋದಿಲ್ಲ ಅಂತಕ್ಕಂಥ ಮಾತನ್ನು ಹೇಳಿ ಇರಲಿ.
ಹಾ ಹಾ ಮಾಡ್ಲಕ್ ಬರುದಿಲ್ರಿಪ್ಪ. ಹೇಳಿ.
ಇಲ್ಲಿ ಕೂಡಿರ್ತಕ್ಕಂಥ ಜನತಾಕ ಬಹಳ ವಿಶೇಷವಾಗಿರ್ತಕ್ಕಂಥ ಮಾತು ಪಾತು ಕೇಳಿದ್ರೆ ಒಂದು ಅಗಲೋದು, ಇನ್ನೊಂದು ಕೂಡುದು, ಬಹಳ ಸುಂದರವಾಗಿರ್ತಕ್ಕಂಥ ವಿಷಯದ.
ಹಾ ಕೂಡುದು. ಹೌದು ಹೌದು.
ನನ್ನಪ್ಪ ಎಲ್ಲ ಲಿಂಗ ಮುತ್ಯ, ವಿಜಯಪುರ ಜಿಲ್ಲಾ ಇಂಡಿ ತಾಲೂಕು ಕಣ್ಣಿ ಮಿರ್ಗಿ ಒಳಗೆ ಹುಟ್ಟಿ ಬಂದ ಯಲ್ಲಪ್ಪ ಮುತ್ಯ, ಒಂದಲ್ಲ ಎರಡು ಹೆಂಡರ ಲಗ್ನ ಆದ.
ಹಾ ಎಲ್ಲ ಲಿಂಗ ಮುತ್ಯ, ಹೌದು ಹೌದು ಹೌದು. ಎರಡು ಹೆಂಡ್ರ ಲಗ್ನ ಅದ.
ಒಂದಲ್ಲ ಎರಡು ಹೆಂಡರ ಲಗ್ನ ಆಗಿ ಈ ಪ್ರಪಂಚ ಸುಳ್ಳದ ತಿಳ್ಕೊಂಡ ವಿಜಯಪುರ ಜಿಲ್ಲಾ ಇಂಡಿ ತಾಲೂಕ ಲಚ್ಚಾಣ ಸಿದ್ದಪ್ಪ ಮುತ್ಯನ ಮಠಕ್ಕೆ ಹೋಗಿ ಅಲ್ಲಿ ಉಪದೇಶ ತಗೋಬೇಕಂತ ತಿಳ್ಕೊಂಡು ಎಲ್ಲ ಲಿಂಗ ನಿತ್ತ.
ಹಾ ಹಾ ಹೌದು. ತಾಲೂಕ ಹಾ ಹಾ ಹೌದು.
ಮೂರು ದಿವಸ ಮಣ್ಣಾಗ ಮುಚ್ಚಿ ಮ್ಯಾಲೆ ಎಬ್ಬಿಸಿ ಸಿದ್ಧಲಿಂಗ ಮುತ್ಯ ಅವನಿಗೆ ಉಪದೇಶ ಕೊಟ್ಟ.
ಹಾ ಕೊಟ್ಟ. ಹೌದು.
ನಮ್ಮ ಅಪ್ಪಾಜಿ ಕೇಳ್ತೇನು, ಉಪದೇಶರೇ ಸಿದ್ಧಲಿಂಗ ಕೊಟ್ಟ, ಕೊಟ್ಟು ನೀನು ಇಲ್ಲೇ ನನ್ನ ಕೂಡನೆ ಕೂಡಿ ಇರುವತ್ತ ಅಂದಿದ್ದಂದ್ರ ಮುಗುಳು ಕೂಡ ಎಲ್ಲ ಮುತ್ಯದ ಕೀರ್ತಿ ಜಗತ್ತದಾಗ ಬೆಳಿತಿತ್ತಾನು.
ಏನತ್ತ? ಹೌದು. ಹಾ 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 ಬೆಳಿತಿದಿಲ್ರಿ ಅದು,
ಅಲ್ಲೇ ಸಿದ್ದಪ್ಪ ಮುತ್ತನ ಮಾಡ್ದಾಗ ಕಸ ಹೊಡ್ಕೋತ ಕುಂಡ್ರದಾಯ್ತು.
ಕುಂದ್ರದಾಗ್ತಿತ್ತು ಎಲ್ಲ ಮುತ್ಯಂದು.
ಅವಾಗ ಸಿದ್ದಪ್ಪ ಮುತ್ತ ಹೇಳ್ದ, ಎತ್ತಿ ತಲೆ ಮೇಲೆ ಹಸ್ತಿಟ್ಟು ಹೇಳ್ದ ಸಿದ್ಧಲಿಂಗ ಮುತ್ಯ, ಪಶ್ಚಿಮಕ್ಕೆ ಮುಖ ಮಾಡಿ ಹೋಗು, ಎಲ್ಲಿಗೆ ಹೊತ್ತು ಮುಣುಗುತ್ತದ ನೋಡ, ಅಲ್ಲಿಗೆ ವಸ್ತಿ ಮಾಡತ್ತ ಹೇಳ್ದ.
ಹಾ ಏನಂತ ಹೇಳ್ದ? ಹೋಗು, ಹಾ ಹಾ ಹೌದು.
ಅವಾಗ ಗುರುವಿನ ಮಾತು ಕೇಳಿ ಅಗಲಿ ಹೊಂಟ ಯಾರು?
ಯಾರೋ ಎಲ್ಲ ಲಿಂಗ ಮುತ್ಯ.
ಎಲ್ಲ ಲಿಂಗ ಮುತ್ಯ.
ಹೌದು ಹೌದು.
ನಡ್ಕೋತ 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 ಹೋದ.
ಹಾ
ಬೆಳಗಾವಿ ಜಿಲ್ಲಾ ರಾಯಬಾಗ ತಾಲೂಕ ಸ್ಮಶಾನ ಭೂಮಿ ಒಳಗೆ ಹೋಗಿ ಹೆಜ್ಜೆ ಇಟ್ಟ.
ಹೌದು
ಅಲ್ಲಿ ಹೊತ್ತು ಮುಣುತು, ಅಲ್ಲೇ ವಸ್ತಿ ಮಾಡ್ದ.
ಹೌದು ಹೌದು ಹೌದು
ಅಲ್ಲೇ ವಸ್ತಿ ಮಾಡ್ಯಾನ. ಜಗತ್ತದಾಗ ಮುಕ್ತಿ ಮಂದಿರ ಮುಗುಳು ಕೂಡ ಅಂತೇಳಿ ಹಿಂಗೆ ಶ್ರುತಿ ಅದ.
ಹೌದು ಹೌದು.
ಇಲ್ಲಿ ಸಿದ್ದಪ್ಪ ಮುತ್ಯನ ಅಗಲಿ ಹೋಗ್ಯಾನಂತ ಹೇಳಿ ಮುಕ್ತಿ ಮಂದಿರ ಮುಗುಳು ಕೂಡ ಅನಸ್ಕೊಳಕ್ಕೆ ಸದ್ಯ ಜಗತ್ತದಾಗ ಸಿಗುತ್ತದ, ಹೋಗಿ ನೋಡ್ಲಕ್ಕೂ ಕಾಣ್ತದ.
ಹಾ ಹಾ ಸಿಗ್ತದ, ಕಾಣ್ತದ ಕಾಣ್ತದ.
ಮತ್ತೆ ಇಲ್ಲೇ ಗುರುವಿನ ಜೋಡಿ ಕಾಲು ಹೊತ್ತು ಕೂತಿದ್ರೆ ಕೆಲಸ ಆಗ್ತಿತ್ತೇನು?
ಬೆಳಕಿಗೆ ಬರ್ತತೇನಿದು?
ಬೆಳಕಿಗೆ ಬರ್ತಿದ್ದಿಲ್ಲ.
ಹೌದು ಹೌದು ಹೌದು.
ಇದರಲ್ಲಿ ಮಾತು ತಿಳ್ಕೊಳ್ಳೋದದ.
ಹಾ,
ಉಡತಡಿ ಒಳಗೆ ಹುಟ್ಟಿ ಬಂದಳು ತಂದೆ ನಿರ್ಮಲ ಶೆಟ್ಟಿ, ತಾಯಿ ಸುಮತಿ ಹೊಟ್ಟಿಲೆ ಯಾರು?
ಯಾರು ಯಾರು?
ಅಕ್ಕ ಮಾದೇವಿ.
ಹಾ ಹಾ, ಅಕ್ಕ ಮಹಾದೇವಿ.
ತಂದೆ ನಿರ್ಮಲ ಶೆಟ್ಟಿ, ತಾಯಿ ಸುಮತಿ ಹೊಟ್ಟಿಲೆ ಹುಟ್ಟಿ ಬಂದಳು.
ಹಾ ಹಾ,
ಕೌಶಿಕ ಮಹಾರಾಜ ಆಕಿನ ಮ್ಯಾಲ ಮನಸ್ಸು ಮಾಡ್ದ.
ಹೌದು ಹೌದು.
ಕೌಶಿಕ ಮಹಾರಾಜ ಆಕಿನ ಮ್ಯಾಲ ಮನಸ್ಸು ಮಾಡಿ ಈಕಿನ ಲಗ್ನ ಆಗ್ತೀನಿ ನನ್ನ ಕೂಡ ಕೂಡಿ ಇರುವಂದ.
ಮಾಡಿ ಹಾ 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 ಹಾ,
ತಾಯಿ ತಂದೆ ಅದಕ್ಕೆ ಒಪ್ಪಿಗೆ ಕೊಟ್ರ.
ಹೌದು ಹೌದು.
ಅವಾಗ ತಾಯಿ ತಂದೆ ಒಪ್ಪಿಗೆ ಕೊಟ್ಟಂತ ಸಮಯದೊಳಗೆ ಮಹಾದೇವಿ ತಾಳ, ಈ ಮದುವೆಗೆ ನಂದು ಹರಕಾತದ, ನಾವು ಅಲ್ಲಿ ಅಂದಳಕ್ಕಿ.
ಏನತ್ತಾಳ್ರಿ? ಹಾ ಹಾ
ಅವಾಗ ಕೌಶಿಕ ಮಹಾರಾಜ ಮಾದೇವಿನ ಹಿಡಿಬೇಕಂತ ತಿಳ್ಕೊಂಡು ಬೆನ್ನು ಹತ್ತದ.
ಹಾ, ಬೆನ್ನ ಹತ್ತದ.
ಕೆಟ್ಟ ಕೌಶಿಕ ಮಹಾರಾಜನ ಕೈ ಒಳಗಿಂದ ಅಕ್ಕ ಮಾದೇವಿ ಕಡ್ಯಾಕಾಗಿ ಆಕೆ ಅಗಲಿ ಹೋಗ್ಯಾಳ ತಿಳ ಜಗತ್ತದಾಗ ಅಕ್ಕ ಮಾದೇವಿ ತಿಳಕಿನ ಹೆಸರು ಉಳಿದದ ಭೂಮಿ.
ಹಾಗೆ ಹೌದು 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 ಹೌದು.
ಮತ್ತು ಕೂಡೇ ಅಲ್ಲೇ ಕೌಶಿಕ ಮಹಾರಾಜನ ಜೋಡಿ ಕೂತ್ರೆ ಕೆಲಸ ಆಗ್ತಿತ್ತೇನ್ರಿ ಬಾಬಾ?
ಹೆಸರು ಬರ್ತದಿಲ್ರಿ ಅಕ್ಕ ಮಹಾದೇವಿ ಅಂತೇಳಿ.
ಹಂಗೆ ಬರ್ತಿದ್ದಿಲ್ಲ.
ಹೌದು ಹೌದು.
ಜಗತ್ತದೊಳಗೆ ಅಕ್ಕ ಮಾದೇವಿ ಅನಸ್ಕೋಬೇಕಾದ್ರೆ ಅಲ್ಲಿ ಕೌಶಿಕ ಮಹಾರಾಜನ ಕೂಡ ಆಕಿ ಅಗಲ್ಯಾಳ ಅಂತ ಹೇಳಿ ಆಕೆಗೆ ಜಗತ್ತದಾಗ ಮಾದೇವಿ ಅಕ್ಕ ಅಂತ ಹೇಳಿ ಕರೆದಾರ.
ಹಾ ಹಾ, ಹೇಳೋ ಹೆಸರು ಬಂದದ. ಹಾ ಹಾ, ಹೌದು
ಇರು, ಇಲ್ಲೊಂದು ನಾಲ್ಕು ಮಂದಿ ಭಾಳ ಚಂದ ಕೂತೀರಿ.
ಹೌದು.
ಈ ಸದ್ಯ ಹೆಂಗೆ ನಡೆದತ್ತ ಕೇಳಿದ್ರೆ, ಕುರ್ಚಿ ಮೇಲೆ ಕೂತು ತುಗುಡ್ಸ್ಲಾಗ್ತಾನ ಬಾಬಾ.
ಹೆಂಗೆ ನಡದದ್ರಿ? ಹೊಡ್ದಾನ್ರಿ ಊಟ?
ಏ ಹೆಂಗೆ ನಡೆದದ ಯಾವಾರ ಅಂತ ಕೇಳಿದ್ರೆ, ಸಾಗದಂಗೆ ಹೋಗೋ ಮಂದಿನೇ ಭಾಳ ಅದ.
ಹಾ, ಹೆಂಗೆ ನಡ್ದತ್ರಿ? ಸಾಗದಂಗೆ ಯಾರು ಹೊಕ್ಕರತ್ತೀರಿ ನೀವು?
ಸಾಗದಂಗೆ ಈ ನಮ್ಮ ಗಂಡ್ಮಕ್ಳ ಹೆಣ್ಮಕ್ಳು ಭಾಳ ಹೋಗ್ತಾವ.
ಹೌದು ಹೌದು ಹೌದು. ಅವಾಗಳ ಕಂಪ್ನಿನೇ ಸಾಗದಂಗೆ ಹೋಗೋದು ಹೆಚ್ಚ.
ಇವರೇ ಭಾಳ ಸಾಗದಂಗೆ ಹೋಗ್ತಾರೆ. ಹೆಂಗಂತ ಕೇಳಿದ್ರೆ, ಈಗ ಮನ್ಯಾಗ ಚಹಾ ಮಾಡ್ತಾರ,
ಹಾ ಹಾ, ಚಾ ಮನೆಗೆ ಮಾಡ್ತಾರನ್ರಿ?
ಮತ್ತು ಮನ್ಯಾಗ ಮಾಡ್ತಾರೆ, ಕುಂಬಿ ಮೇಲೆ ಮಾಡ್ತಾರೇನು?
ಇಲ್ಲ, ಮನೆಗೆ ಮಾಡ್ತಾರೆ ಚಾ.
ಚಹಾ ಮಾಡ್ಲತ್ತಾರ ಅಂದ್ರೆ ಮಗ್ಗಲಿಕಿನ ಮನೆಯವ್ರವ್ರು ಬರಲಿ, ಬೇಕಾದ್ರೆ ಬೀಗರವ್ರು ಬರಲಿ, ಚಹಾ ಹಾಕಿ ಕೊಡೋ ಮುಂದೆ
ಹಾ ಹಾ, ಗ್ಲಾಸ್ ಹಾಕ್.
ಇಲ್ಲ ಕೊಡದಾಗ
ಇಲ್ಲ, ಗ್ಲಾಸ್ದಾಗೆ ಹಾಕ್ಬೇಕಾಗ್ತದ್ರಿ.
ಚಾದ ಕಪ್ಪನ್ಯಾಗ ಒಂದು ನೊಣ ಬಿದ್ದಿತ್ತಂದ್ರೆ ಏನಂತಾರೆ ಹೆಣ್ಮಕ್ಳು?
ಹಾ, ಏನಂತಾರಿ?
ಐ ಕೊಡಿ ನೋಡ್ಲಿಲ್ಲ, ಆ ಚಾದ ಕಪ್ಪನ್ಯಾಗ ನೊಣ ಬಿದ್ದ ಕಪ್ಪೆ
ಬಗಿ ಬೀಸಾಕಿ.
ಯಾರಿಗೆ
ಇಲ್ಲ, ಆ ಮನೆಗೆ ಬಂದವ್ರು ಹೇಳ್ತಾರೆ ಹಂಗ,
ಚಾದ ಕಪ್ಪೆ ಒಗಿಯತ್ತಾರ.
ಬೀಸಾಕಿ ಕಪ್ಪೆ ಒಗೆದು ಬಿಡು ಹೊರಗತ್ತಾರೆ.
ಅದೇ ಒಂದು ತೋಟ ದಿವಸದಾಗ ಅವ್ರ ಮನೆಗೆ ಬೀಗರು ಬಂದಿದ್ರಂದ್ರೆ ಬೀಗರಿಗೆ ಊಟ ಕೊಡೋ ಮುಂದೆ ತುಪ್ಪದ ಮಿಳ್ಯಾಗ ನೊಣ ಬಿದ್ದಿತ್ತಂದ್ರ
ಹಾ ಹಾ, ಏನತ್ತಾರಿಪ್ಪ ಅವಾಗ? ಏನತ್ತಾರೆ?
ತುಪ್ಪ ಆರ್ನೂರು ರೂಪಾಯಿಗೆ ಒಂದು ಕಿಲೋ ಅದ.
ಹೌದು ಹೌದು.
ಇದನ್ನ ಹೆಂಗೆ ನಾವು ಒಗಿಬೇಕು,
ಇದನ್ನ ಹೆಂಗ್ ಬೀಸಾಕ್ಬೇಕು ಹೊರಗ?
ಇದನ್ನ ಹೆಂಗೆ ಚೆಲ್ಬೇಕಂತ ತಿಳ್ಕೊಂಡು ಯಾನತ್ತಳ ಮನ್ಯಾಗ ಆತಿದ್ದಕ್ಕಿ ಐ ಕೊಡಿ ಅದಕ್ಕೇನಾಗೋದಿಲ್ಲ, ತುಸು ನೀರು ಬಿಟ್ಟು ಸುಮ್ ಹಾಕ್ಲಿ.
ಅವಾಗ ಏನತ್ತಾರೆ? ಹೊಡಿ.
ಇದಕ್ಕೆ ಏನಂತ ಕರಿತಾರ?
ಏನ್ ಕರೀತಾರೆ? ಸಾಗದಂಗೆ ಹೋಗುದತ್ತಾರೆ.
ಸಾಗದಂಗೆ ಹೋಗೋದತ್ ಕರಿತಾರ.
ಹೌದು ಹೌದು.
ಮನ್ಯಾಗ ಎಲ್ಲಾರು ಕೂಡಿ ಊಟಕ್ಕೆ ಕೂತಾರ.
ಹಾ
ಕೂಡಿದ್ದವ್ರ ಗುಣ ಹೆಂಗ ನೋಡ.
ಹಾ ಹಾ
ಮನ್ಯಾಗ ಎಲ್ಲಾರು ಕೂಡಿ ಊಟಕ್ಕೆ ಕೂತಾರ.
ಹಾ
ಸೊಸೆ ಊಟಕ್ಕೆ ನೀಡ್ಲಾತಾಳ.
ಹಾ.
ಸೊಸೆ ಊಟಕ್ಕೆ ನೀಡು ಮುಂದ ಸೊಸೆ ಕಾಲಿಗೆ ಹತ್ತಿ ಚರಿಗೆ ಉಳುತು.
ನೀಡು ಮುಂದ ಉಳುತು. ಹೌದು.
ಅವಾಗ ಹತ್ತಿದ್ದಕ್ಕೆ ಏನತ್ತಾಳ?
ಯಾನತ್ತಾಳ್ರಿ ಅತ್ತಿ?
ನಮ್ಮ ಮನ್ಯಾನ ಮಂದಿಗೆ ಕಣ್ಣು ನೆತ್ತಿ ಮೇಲೆ ಬಂದಾವ, ಈಗ ಕಣ್ಣು ನೆತ್ತಿ ಮೇಲೆ.
ಹಾ ಯಾವ ಸಾಮಾನು ಎಲ್ಲಿ ಇಡ್ಬೇಕನ್ನೋದು ಗೊತ್ತೇ ಇಲ್ಲ.
ಏ ನಮ್ಮ ಮನ್ಯಾನ ಮಂದಿಗೆ ಕಣ್ಣು ನೆತ್ತಿ ಮೇಲೆ ಬಂದಾವ ತಾಳ.
ಹಾ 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 ಕಣ್ಣೆತ್ತಿ ಮೇಲೆ ಬಂದಾವು.
ಅದೇ ಟೈಮದಾಗ
ಹಾ
ಎಲ್ಲಾರು ಕೂಡಿ ಊಟಕ್ಕೆ ಕೂತಾರ.
ಕುತ್ತಾರ.
ಮಗಳ ಊಟಕ್ಕೆ ನೀಡ್ಲಾತಾಳ.
ಮಗಳು
ಮಗಳ ಊಟಕ್ಕೆ ನೀಡು ಮುಂದೆ ಕಾಲಿಗೆ ಚರಿಗೆ ಹತ್ತಿ ಉಳ್ತಂದ್ರ ಏನತ್ತಾಳ?
ಹಾ ಹಾ ಉಳ್ತಂದ್ರ ಏನತ್ತಾಳ್ರಿ ಅತ್ತಿ?
ನಮ್ಮ ಮನ್ಯಾನ ಮಂದಿಗೆ ಯಾವ ಸಾಮಾನು ಯಾವ ಜಾಗದಾಗ ಇಡಬೇಕು ಗುರುತೇ ಇಲ್ಲ.
ಗುರ್ತೇ ಇಲ್ಲ.
ಅದ ಅದ ಯಾರಿಗೆ ಬೈದು?
ಸೊಸಿಗೆ.
ಅದನ್ನು ಒಯ್ದು ಸೊಸಿ ಮೇಲೆ ಹಾಕುದ.
ಹೌದು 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 ಹೌದು.
ಇದಕ್ಕೆ ಏನಂತ ಕರಿತಾರ?
ಏನಂತ ಕರಿತಾರ್ರಿ?
ಸಾಗದಂಗೆ ಹೋಗೋದಂತ ಕರಿತಾರ.
ಹೌದು ಹೌದು.
ಈಗ ಅಂತ್ಯಕ್ರಿಯಾಕತ್ ಹೋಗ್ತೀವಿ ಅಂದ್ರೆ ಗೊತ್ತಾಕತ್ಲ,
ಹೋಗ್ತೀವ್ರಿ ಅಂತ ಕಿರಿಯಾಕ ಮಣ್ಣು ಕೊಡ್ಲಾಕ್ರಿ.
ಸತ್ತಲ್ಲಿ ಹೋಗ್ತೀವಿ.
ಹಾ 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 ಬಂದೇವಂದ್ರ
ಹೋಗಿ ಮಣ್ಣು ಕೊಟ್ಟ ಮನೆಗೆ ಬಂದೇವಂದ್ರ ಈಗ ಮನ್ಯಾಗ ಹೆಣ್ಮಕ್ಳ ಜಳಕಕ್ಕೆ ನೀರ
ಹಾ ಇಡ್ತಾರಿ ಕಾಸಿ.
ಕಾಸದ ತಣ್ಣೀರು ಕುಡಿದ್ರೆ ರಗಡಾಗ್ಯದ.
ತಣ್ಣೀರು ಕುಡಿದ್ರ ಕಡೆಗೆದ್ರಿ.
ಜಳಕಕ್ಕೆ ನೀರು ಇಟ್ರಂದ್ರ ಜಳಕ ಮಾಡೋ ಮುಂದೆ ಒಂದು ತುಸು ದೋತ್ರ ಒಣಗುಳ್ದಿತ್ತಂದ್ರ ಮನ್ಯಾಗ ಹೆಣ್ಮಕ್ಳು ಏನತ್ತಾರ?
ಹಾ ಹಾ ಮುಂದ ಹಾ ಹಾ ಏನತ್ತಾರಿ?
ಏನ ದೋತ್ರ ಒಣಗುಳ್ದದ, ಮನ್ಯಾಗ ಸಣ್ಣ ದೊಡ್ಡ ಮಕ್ಕಳು ಅದಾವ, ನಮಗೆ ಬುದ್ಧಿನೇ ಇಲ್ಲ, ಇನ್ನೊಂದಿಟ್ಟು ನೀರು ಹಾಕಿ ಪೂರಾ ದೋತ್ರ ತೋರ್ಸತ್ತಾರ ಅವ್ರು.
ಹಾ ಹಾ ಹೌದು ಹೌದು. ಬುದ್ಧಿನೇ ಇಲ್ಲ. ಪೂರ್ತಿ ತೋರ್ಸ ಸೂತ್ಕಾಗ್ತದ,
ಮತ್ತೊಂದು ಗಡಿಗೆ ನೀರು ತಂದು ಪೂರಾ ದೋತ್ರ ತೋರ್ಸಲಕ್ಕೆ ಹಚ್ತಾರ.
ತೋರಿಸ್ಬಿಡ್ತಾರ. ಹೌದು ಹೌದು.
ನಾ ಕೇಳ್ತನು, ದೋತ್ರಾರೇ ಪೂರಾ ನೀರಾಗ ಹಾಕಿ ತೋರ್ಸಂದ್ರಿ, ಎರಡೆರಡು ರೂಪಾಯಿ ಎರಡೆರಡು ನೂರು ರೂಪಾಯಿ ರೊಕ್ಕ ಇಪ್ಪತ್ತು ನೋಟ್ ಬತ್ತಾಕ ನಾಲ್ಕು ಸಾವಿರ ರೊಕ್ಕ ಅದ, ಇವಕ್ಕೆ ಹೆಂಗೆ ಮಾಡೋದು?
ಹಾ ಹೌದು ಹೌದು. ಹಾ ಇವಕ್ ಬರೀ ಚಿಮಕ್ ನೀರು ಹೊಡಿದ್ರಿ.
ಏಯ್ ನಾ ಕೇಳ್ದ, ಇವಕ್ಕೆ ಹೆಂಗೆ ಮಾಡೋದು?
ಹಾ
ಏ ರೊಕ್ಕ ತೋರ್ಸ್ಬ್ಯಾಡ್ರಿ, ಅವಕ್ಕೆ ಸುಮ್ಮನೆ ನೀರು ಹೊಡೆದಂಗೆ ಮಾಡ್ರಿ.
ಹಾ
ಹಾಂ ಎಷ್ಟು ಸಾಗದಂಗೆ ಹೋಗ್ತೈತೆ ನೋಡ್ರಿ ಜೀವನದೊಳಗೆ.
ಹೌದು ಹೌದು.
ಖರೆ ನೀರು ಹೊಡಿದಿಲ್ಲ ಅವಕ್ಕೆ, ನೀರು ಹೊಡೆದಂಗೆ ಮಾಡೋದು.
ಹೊಡೆದಂಗೆ ಮಾಡ್ರಿ.
ಈಗ ಹನುಮಂತ ದೇವ್ರ ಜಾತ್ರೆ ಅದ.
ಜಾತ್ರೆ ಅದ,
ಈ ಜಾತ್ರೆಗೆ ಮಗಳು ಒಳೆ ಕೂಡಿ ಬರ್ಲಾತಾರ,
ಊರಿಗೆ ಜಾತ್ರೆ ಮಾಡ್ಬೇಕಂತ ಹೇಳಿ.
ಜಾತ್ರೆ ಮಾಡ್ಬೇಕಂತ ಹೇಳಿ.
ಹಾ ಹಾ
ಮಗಳೊಳೆ ಹೆಂಗೆ ಬರ್ಲಾತಾರ?
ಹೆಂಗ್ ಬರ್ತಾರಿಪ್ಪ?
ಹಳೇನ ಹೆಗಲ ಮೇಲೆ ಸುಟ್ಕೇಸ, ಕೈಯಾಗ ಎರಡು ಕೈ ಚೀಲ ಹಿಡ್ಕೊಂಡ ಕಾಂಟ್ರಲ್ ಎತ್ತಿನಗತಿ ಎಳ್ಳ ಜೋತಾಡ್ಕೋ ಜೋತಾಡ್ಕೋತ ಹೊಂಟತ್ತ.
ಹಾ ಹಾ ಸುಟ್ಟಿಗೆಸ, ಕೈ ಚೀಲ, ಒದ್ದಾಡ್ಕೋತೇವ್ ಹೊಂಟಾನ್ರಿ ಅವ.
ಹಿಂದೆ ಮಗಳು ಹೆಂಗೆ ಹೊಂಟಾಳ?
ಮಗಳ ಹೆಂಗ್ ಹೊಂಟಾಳ್ರಿ?
ಸೈಡ್ ಸೆರ್ಗ ಹಚ್ಕೊಂಡ, ಕೈಯಾಗ ಹದಿನಾರು ಸಾವಿರ ರೂಪಾಯಿ ಮೊಬೈಲ್ ಸೆಟ್ ಹಿಡ್ಕೊಂಡ, ಕೈಯಾಗ ಒಂದು ಪೇಪರ
ಹಚ್ಕೊಂಡ. ಹೌದು. ಹಾ ನ್ಯೂಸ್ ಪೇಪರ.
ನ್ಯೂಸ್ ಪೇಪರ್ ಕೈಯಾಗ ಹಿಡ್ಕೊಂಡ ಹಿಂದೆ ಮಗಳು ಬರ್ತಿದ್ಳು.
ಹೌದು. ಹಾ ಹಾ
ಬಂದ ಮಗಳು ಬರೋದು ತಾಯಿ ಬಾಗಲ್ದಾಗ ನಿಂತು ನೋಡುದಿಲ್ಲ.
ಹಾ ದೂರಿಂದನೇ ಬರೋದು ನೋಡಿದ್ಲು.
ಎಷ್ಟು ಹೌಶ ಆಯ್ತ್ರಿ ಆಕಿಗೆ.
ಹಾ ಹಾ ತಾಯಿಗೆ
ಮಗಳರೇ ಕುಲ್ಲ ಹೊಂಟಾಳ, ಹಳೇರೆ ಮುಂದೆ ಜೋತಾಡ್ಲಕತ್ತ.
ಹೊಂಟಾಳ. ಅದು ಹೆಣನೇ ಬಿದ್ದವ್ರ ಕೈ ಚೀಲ ಹೊತ್ತು.
ಹಳೇರೆ ಪೂರಾ ಜೋತಾಡ್ಲಾತತಿ.
ಹೌದು ಹೌದು.
ಅವಾಗ ಭಾಗದಾಗ ನಿಂತು ಏನತ್ತಾಳ, ಮಗ್ಗಲಿಕ್ಕಿನ ಮನೆ ಹಾಕಿ ಕರಿತಾಳ, ಏ ಸಂಗವಕ್ಕ
ಏನತ್ತಾಳ್ರಿ? ಹಾ ಹಾ. ಏ ಸಂಗವಕ್ಕ ಅಲ್ಲಿ ಕರಿತಾಳ್ರಿ ಹಂಗ ಮಗಲ ಮನೆಗೆ.
ಎಲ್ಲಿ ಇಲ್ಲಿ ಭಾರ ಕೊಡಿ, ನನ್ನ ಮಗಳು ಹಳೆ ಎಷ್ಟು ಚಂದ ಬರ್ಲಾಕತ್ತಾವ ನೋಡ,
ಹಾ ಹಾ. ಹೆಂಗದ ನೋಡ ಜೋಡಿ.
ನನ್ನ ಮಗಳ ಪಾಲಿಗೆ ನನ್ನ ಹಳೆ ದೇವ್ರು ಸಿಕ್ಕಂಗ ಸಿಕ್ಕ ಕೊಡಿ, ದೇವ್ರು ಸಿಕ್ಕಂಗ ಸಿಕ್ಕ ಆತಾಳ.
ಹಾ. ಮಗಳ ಕುಲ್ಲ ಬಿಟ್ಟನು ಸುಳೆ ಮಗ.
ನೀ ನನಗೈತಿ ಏನು ಅವನಿಗೈತಿ,
ಇಲ್ಲ ಹಂಗ್ರಿ.
ಇದ್ರಾಗೆ ತೀರ್ಸ್ಕೊಳತ್ತನ್ರಿ ಮಗ ಎಲ್ಲ.
ಇಲ್ಲ ಇಲ್ಲ.
ಇಬ್ರು ಕೂಡಿ ಮನೆಗೆ ಬಂದ್ರು, ನೀರು ಕೊಟ್ಟು ಒಳಗೆ ಕರ್ಕೊಂಡ್ಲು.
ಹಾ ಹಾ. ಕರ್ಕೊಂಡ್ಲು.
ಮುಂದೆ ಎರಡು ತಾಸಿನ ಮೇಲೆ ಮಗ ನೌಕರಿಗಿದ್ದ,
ಹಾ, ಮಗನು ನೌಕರಿಗಿದ್ದ.
ಮಗನ ನೌಕರಿಗಿದ್ದ.
ಹಾ ಹಾ.
ಮಗ ಸೊಸೆ ಕೂಡಿ ಜಾತ್ರೆಗೆ ಅವರು ಬಂದ್ರಿ.
ಅವ್ರ ಜಾತ್ರೆಗೆ ಬಂದ್ರೆ.
ಜಾತ್ರೆಗೆ ಬಂದ್ರು.
ಹಾ.
ಮಗನ ಎರಡು ಹೆಗಲ ಮೇಲೆ ಸುಟ್ಕೇಸ, ಕೈಯಾಗ ಕೈ ಚೀಲ ಹಿಡ್ಕೊಂಡ ಮಗ ಜೋತಾಡ್ಕೋತ ಜೋತಾಡ್ಕೋತ ಬರ್ತಿತ್ತ.
ಸುಟ್ಟಿಗೆಸ. ಹಾ ಹಾ. ಹಾ ಹಾ.
ಅವಾಗ ಹಿಂದ ಸೊಸಿ ಕೈಯಾಗ ಇಪ್ಪತ್ತು ಸಾವಿರ ರೂಪಾಯಿ ಮೊಬೈಲ್ ಸೆಟ್ ಹಿಡ್ಕೊಂಡ ಸೈಡ್ ಸೆರಗ ಹಚ್ಕೊಂಡು ಹಿಂದೆ ಸೊಸಿನೂ ಕುಲ್ಲ ಬರ್ತಿದ್ದಳ.
ಹಾ. ಸೊಸಿ ಹೌದು. ಹಚ್ಚಗೊಂಡು ಹಾ ಹಾ ಹಾ.
ಇದು ಮುದುಕಿ ಒಳಗೆ ಅವ್ರಿಗೆಲ್ಲ ನೀರು ಕೊಟ್ಟು ನಾಷ್ಟ ಮಾಡಿಸಿ ಹೊರಗೆ ಬಾಗಿಲಿಗೆ ಬರ್ತಿತ್ತು. ಇವು ಎರಡು ಜೋತಾಡ್ಕೋತ ಬರ್ತಿದ್ದು.
ಹಾ ಹಾ.
ಮಗ ಮುಂದೆ ಒದ್ದಾಡ್ಕೋತ ಬರ್ತಿತ್ತು, ಹಿಂದೆ ಸೊಸಿ ಕುಲ್ಲ ಬರ್ತಿತ್ತಳು.
ಹೌದು ಹೌದು.
ಅದನ್ನು ನೋಡಿ ಇಟ್ಟು ತ್ರಾಸ ಆಯ್ತ್ರಿ ಮುದುಕಿಗೆ.
ಏನಂದ್ರಿ ಮುದುಕಿ?
ಏನತ್ತದ ಮುದುಕಿ, ಏ ಸಂಗವಕ್ಕ
ಹಾ. ಯಾಕಂದ್ರೆ ನೀನು ಸಣ್ಣ ಆಗ್ಯದಲ್ಲ.
ಇಲ್ಲಿ ಬಾರ.
ಹಾ ಹಾ ಹಾ.
ಆಕೆ ಮಗ್ಗಲು ಬಂದು ಕೂಡ ಕೇಳ್ತಾಳ ಆಕಿ, ಯಾಕ ನಿಂಗಮ್ಮಕ್ಕ ಯಾಕ ದನಿನೇ ಸಣ್ಣಗೈತ್ಲ?
ಏನಂತ? ಹೌದು ಹೌದು.
ಅವಾಗ ಏನತ್ತಾಳ, ನನ್ನ ಮಗ ಸೊಸಿ ಬರ್ಲಾಕತ್ತಾರ ನೋಡ, ನನ್ನ ಮಗ ಆಕಿನ ಕೈಯಾಗ ನಾಯಿ ಆಗ್ಯಾನ, ಆಟ ನಾಯಿ ಆಗ್ಯಾನ.
ಯಾನತ್ತಾಳ್ರಿ? ಹಾ. ಹೌದು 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 ಹೌದು.
ನೋಡ್ರಿವ, ನಿಮ್ಮ ಮಗಳ ಕುಲ್ಲ ಬಂದ್ರೆ ನಿಮ್ಗೆ ಔಷಧ, ನಿಮ್ಮ ಸೊಸಿ ಕುಲ್ಲ ಬಂದ್ರೆ ನಿಮಗೆ ತ್ರಾಸಾಗಿ ಹೊಟ್ಟೆ ಕಿಚ್ಚಿ ಬಿಡ್ತದ.
ಹಾ. ಔಷಧ. ಹೌದು ಹೌದು.
ಇಲ್ಲಿ ಕೂಡದವ್ರಿಗೆ ಇಷ್ಟೇ ಹೇಳೋದದ, ನಮ್ಮ ಹೊಟ್ಟೆಲೆ ಹುಟ್ಟಿರ್ತಕ್ಕಂಥ ಹೆಣ್ಣು ಮಕ್ಕಳನ್ನ ಇನ್ನೊಂದು ಮನೆಗೆ ಮಾಡಿ ಕೊಟ್ಟಿದ್ದೇವ.
ಹೌದು. ಏನತ್ರಿ? ಹೆಣ್ಣು ಮಕ್ಕಳನ್ನ ಹೌದು.
ಇನ್ನೊಂದು ಮನೆ ಒಳಗೆ ಹುಟ್ಟಿರ್ತಕ್ಕಂಥ ಹೆಣ್ಣು ಮಕ್ಕಳು ಸ್ವಸ್ಥರಾಗಿ ನಮ್ಮ ಮನೆಗೆ ನಡಿಲಾಕ ಬಂದಾರ.
ಬಂದಾರ.
ನಾವು ಏನು ತಿಳ್ಕೊಬೇಕು ಜೀವನದಾಗ ಅಂತ ಕೇಳಿದ್ರೆ, ನಮ್ಮ ಹೊಟ್ಟೆಲೆ ಹುಟ್ಟಿರ್ತಕ್ಕಂಥ ಮಕ್ಕಳನ್ನ ನಾವು ಇನ್ನೊಂದು ಮನೆಗೆ ಕೊಟ್ಟಿದ್ದೇವ, ಇನ್ನೊಂದು ಮನೆ ಒಳಗೆ ಹುಟ್ಟಿರ್ತಕ್ಕಂಥ ಹೆಣ್ಣು ಮಕ್ಕಳು ನಮ್ಮ ಮನೆಗೆ ತಂದಿದ್ದೇವ.
ಏನ್ ತಿಳ್ಕೊಬೇಕ್ರಿಪ್ಪ? ಕೊಟ್ಟಿದೆವು. ಹೌದು ಹೌದು.
ಇವು ಮತ್ತೊಬ್ಬರ ಮಕ್ಕಳಲ್ಲ, ಇದು ನನ್ನ ಮನೆ ಸೊಸೆ ಅಲ್ಲ, ನನ್ನ ಒಡ ಹುಟ್ಟಿದ ಮಗಳ ತಿಳ್ಕೊಂಡ ನೀವು ಯಾರ ಪ್ರಪಂಚ ಮಾಡ್ತೀರ ನೋಡು, ನಿಮ್ಮ ಪ್ರಪಂಚ ಇರಲ್ತನ ಕದನ ಹತ್ತೋಲ್ಲ ಅಂತೇಳಿ ಮಾತ್ಮರ ಕೈ ಎತ್ತಿ ಹೇಳ್ಯಾರ.
ಅಲ್ಲ, ಹೌದು. ಹಾ ಹಾ.
ಈ ಮಾತೆಲ್ಲರಿಗೆ ನೆನಪಿರ್ಬೇಕು.
ಹೌದು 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 ಹೌದು.
ಹ ಇದನ್ನು ತಿಳ್ಕೊಂಡ ನಾವು ನೀವು ಎಲ್ಲರೂ ನಡಿಬೇಕಾಗ್ಯದ ನನ್ನ ಆತ್ಮೀಯ ಬಂಧುಗಳೇ.
ಕರೆ ಅದು ಮಾತು. ತಿಳ್ಕೊಂಡ ಹೌದು.
ಯಾಕಂತ ಕೇಳಿದ್ರೆ, ಭಾಳ ಜಾಣತನದಾಗ ನಮ್ಮ ಅಪ್ಪಗಳಕ್ಕಿಂತ ಅವ್ವಗಳ ಕಂಪನಿ ಜಾಣರು ಭಾಳ ಅದಾರ.
ಹಾ. ಹಾ. ಭಾಳ ಶಾಣ್ಯರದಾರ ಯಾವಾಗಳು.
ಹೆಂಗೆ ಜಾಣರದಾರ ಅಂತ ಕೇಳಿದ್ರೆ,
ಹೆಂಗದಾರಿಪ್ಪ ಜಾನ್ರಿ ಇವರು?
ಒಬ್ಬ ಗುರುವಿನ ಕರ್ಕೋತಿದ್ದ ಮನೆಗೆ
ಹಾ ಹಾ. ವರ್ಷಕ್ಕೊಮ್ಮೆ.
ವರ್ಷಕ್ಕೊಮ್ಮಿಲ್ಲ, ಆರು ತಿಂಗಳಿಗೊಮ್ಮೆ, ವರ್ಷಕ್ಕೊಮ್ಮೆ ಗುರುಗಳನ್ನ ಕರ್ಕೊಳ್ಳೋದು ಪದ್ಧತಿ.
ಹಾ ಹಾ. ಹೌದು ಹೌದು.
ವರ್ಷಕ್ಕೊಮ್ಮೆ ಗುರುಗಳನ್ನ ಕರ್ಕೊಂಡ ಬಡತನ ಹತ್ತು ಹನ್ನೆರಡು ವರ್ಷ ಗುರುವಿನ ಕರೀದೆ ಬಿಟ್ಟು ಬಿಟ್ಟವು.
ಹೌದು. ಹಾ ಹಾ ಬರ್ತಾನ ಹತ್ತಿ ಹಾ.
ಬಡತನ ಹತ್ತಿ ಮತ್ತು ಗುರುಗಳದ ನಮ್ಗೆ ನಮ್ಮ ಈ ಕಂಪ್ನಿದ ಆಸೆ ಕಂಪ್ನಿ ಅಲ್ಲ, ಆ ಆ ಗುರುಗಳು ಬೇರೆ ಇರ್ತಾರೆ.
ಹಾ ಹಾ ಆ ಗುರುಗಳು ಬೇರೆ ಇರ್ತಾರೆ ಅವರು.
ಅದು ಆಸೆದ ಕಂಪ್ನಿ ಹನ್ನೆರಡು ವರ್ಷ ಇವ ಹೋಗಲಿಲ್ಲ.
ಹಾ ಹಾ ಹಾ
ಅಲ್ಲಿ ಇಲ್ಲಿ ದೇವ್ರು ಕೇಳೋಣ, ನಮ್ಮ ಕಂಡಪ್ಪ ಮುತ್ತನಂತವ್ರು ಹೇಳಿದ್ರೆ, ಏ ನಿಮ್ಮ ಮನೆ ದೇವರು ಸ್ವಾಮಿಗಳಿಗೆ ಕರೆಸಿ ನೀ ಊಟ ಮಾಡಿಸ್ತಿದ್ದಪ್ಪ, ನಿಮ್ಮ ಮನೆ ದೇವ್ರದ್ದು ಐತಿ ಸ್ವಲ್ಪ ಅವ್ರನ್ನ ಕರೆಸಿ
ಏನತ್ತ ಕರೆಸಿ ಹಿಂದೆ ಹಾರಿಕೆ ಉಳಿದಪ್ಪ.
ಅದನ್ನು ನೀಗಸೋ ನಿನಗೆ ಚಲೋ ಆಗ್ತದ ಅಂತ ಹೇಳಿದ್ರು.
ಹೌದು.
ಅವಾಗ ಇವ ಭಕ್ತ ಹೋದ ಅವ್ರ ಮನೆಗೆ ಹೋಗಿಯಪ್ಪ ಗುರುಗಳ, ಭಾಳ ದಿವಸ ಆಯ್ತು ನಮ್ಮ ಮನೆಗೆ ನೀವು ಬಂದಿಲ್ಲ, ಇಂದ ನಮ್ಮ ಮನೆಗೆ ಬರ್ಬೇಕಂತ ತಿಳ್ಕೊಂಡು ಆಮಂತ್ರಣ ಕೊಟ್ಟ ಬಂದ ಇಂಥ ದಿವಸ ಗುರುಗಳು ಬರ್ತಾರಂತ ಹೇಳಿ ಎಲ್ಲ ಮನೆ ಮಾರ ಸಾರಿಸಿ ಕೌದಿ ಕಂಚಾಟಿ ಹೋಗೋದು ಹಾಕಿ ಮಡಿ ಮಾಡಿ ಕೂತಿದ್ರು.
ಹಾ ಹಾ ಗುರುಗಳ ಹೌದು. ಕೊಟ್ಟ ಹೌದು. ಮಡಿ ಮಾಡಿ
ಗುರುಗಳ ಮನೆಗೆ ಬಂದರು.
ಬಂದರು. ಹೌದು ಹೌದು.
ಅವಾಗ ಗುರುಗಳಿಗೆ ಪಂಚಪಕ್ವಾನ ಅಡುಗೆ ಮಾಡಿ ಹೋಳಿಗೆ ಹುಗ್ಗಿ ಹಿಂಗೆಲ್ಲ ಅಡುಗೆ ಮಾಡಿ ಗುರುಗಳಿಗೆ ಊಟಕ್ಕೆ
ಮಾಡಿ ಹೌದು ಹೌದು. ಕುಂದರ್ಸಿದ್ರು.
ಊಟಕ್ಕೆ ಕುಂದ್ರಿಸಿ ಗುರುಗಳಿಗೆ ಊಟಕ್ಕೆ ನೀಡಿದ್ರು.
ಹೌದು.
ಅವಾಗ ಗುರುಗಳ ಊಟ ಮಾಡ್ಬೇಕಿಲ್ರಿ,
ಹಾ ಕಮ್ಗೆ ಹೊಡಿಬೇಕಿಲ್ರಿ ಹೊಡಿ ತುಂಬ.
ಊಟಕ್ಕೆ ನೀಡ್ಯಾನ ಭಕ್ತಪ್ಪ ಅಂತಂದ್ರೆ ಗುರುಗಳು ಊಟ ಮಾಡ್ಬೇಕಲ್ಲ.
ಹಾ ನಾದ್ರೆ ಏನು ಹೇಳ್ರಿ ಊಟಕ್ಕ?
ಹಾ ಯಾನಂದ ಗುರುವ, ಏ ಹೇ ನಾ ಊಟ ಮಾಡಂಗಿಲ್ಲ ನಾವು ನಾವು ಊಟ ಮಾಡಂಗಿಲ್ಲ ಅಂದ ಕೂಡಲೇ ಇದು ಭಕ್ತಂದ, ಯಪ್ಪ ಹನ್ನೆರಡು ವರ್ಷಕ್ಕೆ ಹಂಬಲಿಟ್ಟು ನಿನ್ನ ನಾ ಕರೆಸಿದ ಗುರುಗಳೇ ಊಟ ಮಾಡ್ರಂದ.
ಹಾ ಯಾನಂದ್ರಿ? ಅಲ್ಲ ಅವನ ಯಾನಂದ್ರಿ? ಚಲೋ ಅಲ್ಲಿ ಹೇಳಿ ಉಣ್ರಿ ಕಮ್ಗ.
ಅವ ಗುರು ಯಾನತಾನ, ಹನ್ನೆರಡು ವರ್ಷ ಆಯ್ತು ನಿನ್ನ ಮನೆಗೆ ನಾ ಬಂದಿಲ್ಲ, ಒಂದು ವರ್ಷಕ್ಕೊಮ್ಮೆ ಬಂದಾಗ ನನಗೆ ನೀ ಏನು ಕೊಡ್ತಿದ್ದಿ?
ಯಾನಂದ್ರಿ ಗುರು? ಹಾ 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 ಯಾನ್ ಕೊಡ್ತಿದ್ದಿ?
ಒಂದು ಚೀಲ ಗೋಧಿ, ಒಂದು ಸಾವಿರ ರೂಪಾಯಿ ರೊಕ್ಕ ಕೊಡ್ತಿದ್ದಿ ನನಗೆ ದಕ್ಷಿಣ ಅಂತ ಹೇಳಿ.
ಹಾ ಹೌದು ಹೌದು ಹೌದು.
ಹನ್ನೆರಡು ವರ್ಷ ನಾನು ನಿನ್ನ ಮನೆಗೆ ಬಂದಿಲ್ಲ, ಹನ್ನೆರಡು ಚೀಲ ಗೋಧಿ ಕೊಡಬೇಕು, ಹನ್ನೆರಡು ಸಾವಿರ ರೊಕ್ಕ ಕೊಡ್ಬೇಕಂದ್ರೆ ನಾ ಊಟ ಮಾಡ್ತೀನಿ, ಇರ್ಲಿಕ್ಕೆ ಊಟ ಮಾಡಂಗಿಲ್ಲ ಅಂದು ಗುರುವ.
ಬಂದಿಲ್ಲ. ಹೌದು. ಗುರು.
ಅವಾಗ ಭಕ್ತ ಕಾಲ ಮೇಲೆ ಬಿದ್ದು ಹೊಳ್ಳಾಡಿ ಅಳ್ತದ, ಯಪ್ಪ ಗುರುಗಳೇ ನಾನು ಬಡತನದಾಗಿದ್ದೀನಿ ಊಟ ಮಾಡ್ರಿ.
ಹಾ ಹಾ ಮಾಡ್ರಿ.
ಆ ಹೇ ನಾ ಉಣಂಗಿಲ್ಲ ಅಂದ.
ಹೌದು.
ಮನ್ಯಾಗ ಸಣ್ಣ ಸೊಸಿ ಜಾಣಿದ್ದಳಕಿ, ಆಕಿ ಮಾಮನ ಒದರದಳ ಒಳಗೆ, ಮಾಮಾಜರ ನೀವು ಬರ್ರಿ ನಾ ಮಾತಾಡಿಸ್ತೀನಿ ಗುರುಗಳಿಗೆ ಅಂದಳು.
ಭಾಳ ಶಾಣೆಕ್ಕಿದ್ಲರಿ ಸೊಸಿ. ಯಾನಂದ್ರಿ? ಹಾ ಹಾ ಹಾ
ನಾ ಊಟ ಮಾಡಿಸ್ಲಿ ಏನ್ರಿ ಅಂತ ಕೇಳಕಿ.
ಹಾ ಯಾನಂದ್ರಿ?
ಅವಾಗ ಏನಂದ ಮಾಮ, ಗುರುಗಳು ಮನಿತನ ಬಂದು ಉಪವಾಸವಾದ್ರೆ ನನಗೆ ಪಾಪ ಹತ್ತದ, ಯವಾನಿ ಏನು ಹೇಳತ್ತೆ ಹೇಳಿ ಊಟ ಮಾಡಿಸಂದ.
ಹೌದು ಹೌದು. ಹಾ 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 ಹಾ
ಅವಾಗ ಗುರುಗಳ ಮುಂದೆ ಸಣ್ಣ ಸೊಸಿ ಹೋಗಿ ನಿಂತಾಳೆ, ಗುರುಗಳೇ ಹನ್ನೆರಡು ವರ್ಷ ಆಯ್ತು ನಮ್ಮ ಮನೆಗೆ ನೀವು ಬರಲಾರ್ದೆ, ನಿಮಗೆ ಹನ್ನೆರಡು ಚೀಲ ಗೋಧಿ ಕೊಡ್ಬೇಕು, ಹನ್ನೆರಡು ಸಾವಿರ ರೊಕ್ಕ ಕೊಡ್ಬೇಕ, ನಮ್ಮ ಮನ್ಯಾಗ ಏನೂ ಇಲ್ಲ, ನನ್ನ ತವರ ಮನೆಯಿಂದ ಯಾಕೆ ಹೋಗ್ಲೆಕ್ಕ ತಂದು ಕೊಟ್ರೆ ನಿಮಗೆ ನಾವು ಊಟ ಅಂದ್ರೆ ನಿಮಗೆ ಹನ್ನೆರಡು ಚೀಲ ಗೋಧಿ ಕೊಡ್ತೀನೋ, ಹನ್ನೆರಡು ಸಾವಿರ ರೊಕ್ಕ ಕೊಡ್ತೀನಿ, ಖರೆ ನಂದೊಂದು ಮಾತು ನೀವು ಪಾಲಿಸ್ಬೇಕಪ್ಪ ಅಂದಳಕಿ.
ಹೌದು. ಗುರುಗಳೇ ಬಂದಿಲ್ಲಪ್ಪ, ಕೊಡಬೇಕು. ಹೌದು ಹೌದು. ಇಲ್ಲ ಮಾಡಿಸ್ತೀನಿ. ಹಾ ಹೌದು ಹೌದು. ಹಾ ಹಾ ಏನು ಮಾತು ಹೇಳಿದ್ರಿಪ್ಪ?
ಏನು ಪಾಲಿಸ್ಬೇಕವ ಹೇಳಂದ, ನನ್ನ ಮಾತು ಪಾಲಿಸ್ತೀನಿ ಅಂತೇಳಿ ವಚನ ಕೊಡು ಅಂದಳಕಿ.
ಹಾ ಹಾ ಕೊಡ ವಚನ ಮುತ್ಯಾರಿಗೆ.
ಅವಾಗ ತಂಗಿ ಹನ್ನೆರಡು ಚೀಲ ಗೋಧಿ ಹನ್ನೆರಡು ಸಾವಿರ ರೊಕ್ಕ ನೀ ಕೊಟ್ಟೆ ಅಂದ್ರೆ ನೀ ಏನು ಹೇಳ್ತ ಅದನ್ನ ನಾ ಪಾಲಿಸ್ತೀನಿ ಅಂದ್ರೆ ಅಂತೇಳಿ ಕೈ ಇಟ್ಟ.
ಹಾ ವಚನ ಕೊಟ್ಟ.
ಅವಾಗ ಆ ಸೊಸೆ ಹೇಳ್ತಾಳೆ, ಗುರುಗಳೇ ನೀವು ಏನೂ ಪಾಲಿಸೋದು ಬೇಡ, ನನ್ನ ಮಾತು ಏನಂತ ಕೇಳಿದ್ರೆ, ನೀವು ಒಂದು ಸಲ ನನ್ನ ಮನೆಗೆ ಊಟಕ್ಕೆ ಬಂದ್ರಿ ಅಂದ್ರೆ ವರ್ಷಕ್ಕೆ ನಾಲ್ಕು ಹೋಳಿಗೆ ಉಣ್ತಿದ್ಯಪ್ಪ, ನಾಲ್ಕು ಚಪಾತಿ ಉಣ್ತಿದ್ದಿ, ಎರಡು ಸೌಟ ಅನ್ನ ಉಣ್ತಿದ್ದಿ, ಹನ್ನೆರಡು ವರ್ಷ ನನ್ನ ಮನೆಗೆ ನೀಯಪ್ಪ ಬಂದಿಲ್ಲ, ನಾಲ್ಕು ಹನ್ನೆರಡ್ಲೆ
ಏನು ಹೇಳ್ತಾಳ್ರಿಪ್ಪ? ಹಾ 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 ಎಷ್ಟು ಹೋಳಿಗೆ ಗಪ್ ಮಾಡ್ತಿದ್ರಿಪ್ಪ? ಹೌದು ಹೌದು. ಉಣ್ತಿದ್ರಿ. ಹಾ ಹಾ ಬಂದಿಲ್ಲಪ್ಪ. ಭಾಳ ಆಯ್ತ್ರಿ, ನಲ್ವತ್ತ ಎಂಟು
ನಲವತ್ತೆಂಟು ಹೋಳಿಗೆ, ನಲವತ್ತೆಂಟು ಚಪಾತಿ, ಇಪ್ಪತ್ನಾಲ್ಕು ಸೌಂಟ ಅನ್ನ, ಮ್ಯಾಲ ಆಮ್ರ ನೀವು ಕುಡ್ದೆ ಅಂದ್ರೆ ನಾ ಇಟ್ಟು ತಂದು ಕೊಡ್ತೇನೆ.
ಉಣ್ಬೇಕಲ್ರಿ. ಹಾ ಹಾ ಹಾ. ಅನ್ನ
ಇದು ಬಲೆ ಗೊತ್ತ ಗುಲ್ಮುರಿಗೆ ಅಂದ ಸ್ವಾಮಿ.
ಸೊಸಿ ಭಾಳ ಶಾಣಕ್ಕಿದ್ದಲ್ರಿ.
ಸ್ವಾಮಿ ಏನಂದ್ರಿ?
ಯಾನಂದ್ರಿ?
ತಂಗಿ ನಿನಗೆ ಯಾವಾಗ ನೀಗ್ತದ ನೋಡು, ಅವಾಗ ನನಗೆ ಕುಡಿಯುವ, ಈಗ ಸುಮ್ಮನೆ ನಾನು ನೀಗಿದಾಟ ಊಟ ಮಾಡ್ತೇನೆ.
ಹಾ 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 ಹಾ.
ಆಯ್ತು ಸುಮ್ಮ ಉಣ್ಣು ಸ್ವಾಮಿ ಅಂದ್ರೆ ಆಕಿ.
ಬಂದ ಸ್ವಾಮಿ ಹತ್ತಟ್ಟಿಗೆ ಹಾ
ಲೆಕ್ಕಕ್ಕೆ ಬಂದ ಊಟಕ್ಕೆ ನೀಡಿದಳು.
ಹೌದು
ಸ್ವಾಮಿ ಊಟ ಮಾಡ್ಲತ್ತಿದ್ದ.
ಹೌದು.
ಹೆಣ್ಮಗಳ ಕೈಯಾಗ ಒಂದು ತೊಲಿ ಬಂಗಾರ ಉಂಗುರಿತ್ತ.
ಹಾ ಹಾ ಹಾ.
ಊಟಕ್ಕೆ ನೀಡು ಮುಂದ ಆ ಬಂಗಾರ ಉಂಗುರ ಜಾರಿ ಸ್ವಾಮಿ ತಾಟ್ನಾಗ ಬಿತ್ತ.
ಹೌದು. ಗಂಗಾಳದಾಗೆ ಬಿತ್ತು.
ಗಂಗಾಳದಾಗ ಬಿತ್ತು. ಸ್ವಾಮಿ ಅಂದ, ನಾ ಬೇಡಿದಕ್ಕ ಭಾಗ್ಯ ಸಿಕ್ಕಂಗ ಆಯ್ತು ಅಂದವು.
ಹಾ ಬೆತ್ತ ಗಂಗಾಳದಾಗ ಬಂಗಾರ ಉಂಗ್ರ.
ಹೆಣ್ಮಗಳು ಭರ್ಗನ ಕೈ ಹಾಕಲಕ್ಕ, ಏ ಬಾಯಿ ಕೈ ಹಾಕಬೇಡ ಅಂದವು.
ಹಾ ಹಾ ಹಾ.
ಯಾಕೆಪ್ಪ ಅಂದಳಕಿ. ಯಪ್ಪ ಬಂಗಾರ ಉಂಗುರದ ನಮ್ಮ ಅಪ್ಪ ಹಾಕ್ಯಾನ, ಅದನ್ನು ತಕ್ಕೋತೀನಿ ಅಂದಳು.
ಹೌದು ಹೌದು.
ಏನ್ ಅನ್ಬೇಕವ?
ಯಾನಂದ್ರಿ?
ತಂಗಿ, ನಮ್ಮ ಗಂಗಾಳದಾಗ ಯಾನು ಬೀಳ್ತತ್ ನೋಡ, ಅದನ್ನ ಸೇವನೆ ಮಾಡೋದು ನಮ್ಮ ಧರ್ಮದ.
ಹಾ. ಬೀಳ್ತದ ನೋಡ. ಹೌದು ಹೌದು
ನಮ್ಮ ಗಂಗಾಳದಾಗ ಇದ್ದಿದ್ದು ನಾವು ಮತ್ತೊಬ್ಬರಿಗೆ ಕೊಡೋರಲ್ಲ ಅಂದ.
ಹೌದು, ಬರೋಬ್ಬರಿ ಹೇಳ ಸ್ವಾಮಿ.
ಆಕಿ ಅಂದಳು, ಇದು ಯಾರ ನ್ಯಾಯ ಮಿಟಾಸಕ್ ಹೋಗಿ ನಂದು ತೊಲಿ ಬಂಗಾರ ಹೋಯ್ತಾರೆ. ಸ್ವಾಸಿಗೆ ಚಿಂತೆ ಆಯ್ತ್ರಿ.
ಹೌದು ಹೌದು.
ನಂದು ತೊಲಿ ಬಂಗಾರ ಹೋಯ್ತ ತಿಳ್ಕೊಡಕ್ಕೆ ಹೆಂಗೆ ಮಾಡ್ಲದ್ಲು. ಆಯ್ತಪ್ಪ ಅಂದಳು.
ಹಾ
ಅದನ್ನ ಬಂಗಾರ ತೊಗೊಂಡು ಕಿಸಿದ್ರೆ ಬಾಯಾಗ ಒತ್ತಾಡ ದವಡೆಗೆ ಇಟ್ಕೊಂಡು ಹಂಗೆ ಸ್ವಾಮಿ ಊಟ ಮಾಡ್ಲಾಕತ್ರಿ.
ನೋಡ್ರಿ.
ಅನ್ನಕ್ಕೆ ಬಂದ, ಅನ್ನ ನೀಡಿ ಸಾಂಬಾರು ನೀಡು ಮುಂದೆ ಹುಟ್ಟಿ ಆ ಗಂಗಾಳದಾಗ ಬಿಟ್ಟು ಬಿಟ್ಟಳ್ರಿ ಆಕಿ.
ಹಾ ನೀಡಿ ಹುಟ್ಟ
ಹುಟ್ಟದ್ರಾಗ ಬಿಟ್ಲು. ಅವ ಮಾರಿ ನೋಡ್ಲಕತ್ತ.
ಹಾ ಹಾ.
ಅವಾಗ ಏನತ್ತಾಳ?
ಯಾನಂತಾನ?
ಸ್ವಾಮಿಗಳ ಯಾರು ಮಾರಿ ನೋಡ್ಬೇಡ್ರಿ, ನಿಮ್ಮ ಅಗಲಾಗ ಯಾರು ಬರ್ತದೆ ಸೇವನೆ ಮಾಡ್ತೀರಿ, ಏನು ಹುಟ್ಟು ಮುರಿದು ಹಾಕ್ಲಿ ಏನು ಹಂಗೆ ಉಣ್ತೀರಿ ಅಂದ್ರೆ ಆಕಿ.
ನೋಡ್ಬೇಡ್ರಿ, ಹುಟ್ಟೊಂದು ಬಿದ್ದವ್ರ ಗಂಗಾಳದಾಗ ಬಿದ್ದಿದ್ದು ಬಿಡೋರಲ್ಲ ಅವರು.
ಯಾನಂದ್ರಿ ಅವ?
ಯಾನಂದ್ರಿ?
ತಂಗಿ ತಂಗಿ ನೀ ಹುಚ್ಚಿದೆ ತಿಳ್ಕೊಂಡಿದೇವ, ನೀ ಹುಚ್ಚಿಲ್ಲ, ನಿನ್ನ ಬಂಗಾರ ಇಲ್ಲಿ ತ್ವಾಟನ ಬಂಗಾರ ತೆಗೆದು ಹೊಳ್ಳಿ ಕೊಟ್ಟತ್ರಿ.
ಹಾ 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 ಹೌದು ಹೌದು ಹೌದು.
ಅಂಥ ಸ್ವಾಮಿಗಳು ಜಗತ್ತದಾಗ ಅದಾರ.
ಅದಾರ. ಹೌದು.
ಇವತ್ತಿನ ದಿವಸ ಒಂದು ಅಗಲುದು ಶ್ರೇಷ್ಠದು, ಇನ್ನೊಂದು ಕೂಡುದು ಶ್ರೇಷ್ಠದಂತಕ್ಕಂಥ ವಿಷಯದೊಳಗೆ ನಮ್ಮ ಸರ್ಜೋಡಿ ಸಹ ಕಲಾವಿದರು ಹಿರಿಯರಾಗಿರ್ತಕ್ಕಂಥ ನಮ್ಮ ಸಿದ್ಧಗೊಂಡಗೌಡರು ಕೂಡ ಭಾಳ ಒಳ್ಳೆಯ ಕಲಾವಿದರು ಅದಾರ.
ಹಾ ಹೌದು, ಹಾ ಹಾ. ಹೌದು. ಹೌದು.
ಇಲ್ಲಿ ಮಂದಿ ಶಾಣೆ ಅದನ್ನು ನೋಡ್ತಾನ ಅವನು, ಹಾಗೆ ಮೊಬೈಲ್ ನಾ ಮೊಬೈಲ್ ನೋಡೋಣ ನೋಡ್ತಾನ ಅವನು, ಟೈಮ್ಗೆ ನೋಡ್ತಾನ ಅಂತ ಹೇಳ್ದಾರೆ ಅಂಬಲ್ಲ ಯಾರಿಗೊತ್ತು.
ಹೌದು ಹೌದು.
ಅಲ್ಲಿ ಒಂದು ಫೋನ್ ಬರ್ಲಾತದ್ರಿ, ಆ ಫೋನ್ ಮಿಸ್ ಕಾಲ್ ಆಗ್ಲಕತ್ತ, ಅದನ್ನ ನೋಡ್ಲಾತ್ತೀನಿ.
ಹೌದು.
ಅವ್ರು ತಿಳ್ಕೊಂಡ್ರೆ ಟೈಮ್ ನೋಡ್ತಾನತ್ತಿ.
ಹಾ ಹಾ.
ಇರಲಿ, ಅವರು ಹುಷಾರಿದಾರ.
ಹೌದು.
ಯಾಕಂತ ಕೇಳಿದ್ರೆ ಅಂಥ ಸ್ವಾಮಿನ ಹುಟ್ಟು ನುಂಗಿಸಿದ ಮಂದಿ ಇದು.
ಹೌದು ಹೌದು. ಅಕ್ಕನ ಮಗ
ಅಕ್ಕನ ಬಳಗ ನನ್ನ ಹೆಂಗೆ ಇವರು ಬಿಟ್ಟಾರು.
ಬಿಟ್ಟಾರ. ಹೌದು.
ಅದಕ್ಕೆ ಇರಲಿ ಪುಣ್ಯಾತ್ಮರ, ಜಗತ್ತದೊಳಗೆ ಅಗಲುದು ಮತ್ತು ಕೂಡುದು ಅಂತಕ್ಕಂಥ ವಾದದೊಳಗೆ ಇವತ್ತಿನ ದಿವಸ ನಾ ಏನೇ ಮಾತಾಡ್ತಕ್ಕಂಥ ಮಾತಿನೊಳಗೆ ನಮ್ಮ ಹಿರಿಯರಿಗೆ ಏನೋ ತಪ್ಪು ತಡಿಗಳಾದರೂ ಕೂಡ ಇದು ನನ್ನ ಮನೆ ಮಗ ಆದ ತಿಳ್ಕೊಬೇಕಂತಕ್ಕಂಥ ಮಾತನ್ನು ಹೇಳಿ, ಇಲ್ಲಿ ಕೂಡಿರ್ತಕ್ಕಂಥ ಹಿರಿಯರಿಗೆ ಕೂಡ ನಾ ಮಾತಾಡ್ತಕ್ಕಂಥ ಮಾತಿನೊಳಗೆ ಏನಾದರೂ ಲೋಪದೋಷಗಳಾದರೂ ಕೂಡ ಇದು ನನ್ನ ಮನೆ ಮಗ ಆದ ತಿಳ್ಕೊಬೇಕಂತ ಹೇಳಿ ಮತ್ತೊಮ್ಮೆ ಮಗದೊಮ್ಮೆ ನಮಸ್ಕಾರಗಳನ್ನು ಹೇಳಿ, ಈಗ ಸುಳ್ಳದ ಸಂಸಾರ ಮಾಡಬೇಡ ಅವಸರ ಎಲ್ಲಿಗೆ ಹೋಗವ ತಡಿ, ಘಾತಕ ಸಂಸಾರ ಯಾತಕ ಬೇಕೋ ಎತ್ತಿಲ್ದೆ ಎಳ್ದಂಗ ತಾಯಿ ಮಲಿಹಾಲು ಕುಡದ ಬೆಳೆದು ಗಡಿ, ಕಾಲ ಬಿಚ್ಚಿ ಆಡಿದಿ ಹರದಿ ಆಡಿ, ಕೂಲಿ ನಾಲಿ ಮಾಡಿ ಸಾಲಿ ಕಲಶಳ ಬೇಡಿ ಹಬಲೆಂದ ಕರುಳಿನ ಕುಡಿ ತನ್ನ
ಹೌದು. ಹಾ ಹೇಳಿ. ಹಾ ಹಾ. ತಡಿ. ಗಾಡಿ. ಗಡಿ. ಹೌದು. ಕುಡಿ. ತನ್ನ ಕುಡಿ
ಕುಡಿ ಅಂತಕ್ಕಂಥದ್ದನ್ನು ಒಂದು ಐದು ನುಡಿ ಚಾಲ ಹಾಡೋದೇನು.
ಹಾ ತಾಯಿ ಮಗನ ಮೇಲ
ತಾವೆಲ್ಲರೂ ಶಾಂತ ರೀತಿಯಿಂದ ಕೇಳಬೇಕಂತ ಹೇಳಿ ಈಗ ಕ್ಯಾಲಿ ಪ್ರಾರಂಭ ಮಾಡು.
ಹೇಳಿ ಹಾ.